ಇನ್ನೊಂದು, ಅದು ನೀವು ಹಲವು ಇಂಟರ್ವ್ಯೂಲಿ ಹೇಳಿದ್ದೀರಾ, ಏನಾಗಿತ್ತು ಅಂದರೆ ಪೇಯ್ಡ್ ಮಾಡಿಬಿಟ್ಟು ಪ್ರಚಾರ ಮಾಡ್ತಿದ್ದಾರೆ, ಪೇಯ್ಡ್ ಪ್ರಚಾರ ಪೇಯ್ಡ್ ಪ್ರಚಾರ ಅನ್ನೋದು ಜಾಸ್ತಿ ಇತ್ತು. ಸೊ ಸಂಗೀತ ಅವರು ಮಾಡ್ತಿದ್ದಾರೆ ಅಂತಲೂ ಕೂಡ ಒಂದಷ್ಟು ಕಡೆ ಕೇಳ್ಪಟ್ವಿ ನಾವು. ಯಾಕಂದರೆ ನೀವು ಸಿಕ್ಕಿದ್ದೀರಾ, ಕ್ಲಾರಿಫಿಕೇಷನ್ ಕೆಲವು ಕಡೆ ಕೊಟ್ಟಿದ್ದೀರಾ. ಇನ್ನೊಂದ್ಸತಿ ಝೀ ಮೂಲಕ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ, ಅದು ಖಡಕ್ಕಾಗಿ ಹೇಳ್ಬಿಡಿ ಅಂತ ಹೇಳಿ. ಸುಮ್ಮ ಸುಮ್ಮನೆ ಗಾಸಿಪ್ಗಳು ಬೇಡ ಅನ್ನೋದಷ್ಟೇ ನಮ್ಮ ಉದ್ದೇಶ.
ಪೇಡ್ ಯಾ ಪೇಡ್ ನಾನು ಮಾಡಿದ್ದೀನಿ ಅಂತ ನಾನು ಹೇಳಿ, ಅಂದರೆ ಬೇರೆಯವ್ರು ಮಾಡಿದ್ರಂತ ನಾನು ಹೇಳ್ಕೊಂಡಿಲ್ಲ, ನಾನು ಮಾಡಿದ್ದೀನಿ ಅಂತ ನಾನು ಎಲ್ಲೂ ಹೇಳಿಲ್ಲ ಕೂಡ. ಬಟ್ ಬೇರೆಯವ್ರು ಹಾಗೆ ಹೇಳ್ತಾ ಇದ್ದಾರೆ. I can just say, see, pay ಮಾಡಿದ್ರೆ ಏನೇ ಮಾಡಿದ್ರು ಕೂಡ ಅದು ಫಿನಾಲೆ ತನಕ ನಡೆಯುತ್ತೆ. ಅದಾದ್ಮೇಲೆ ಯಾವುದಕ್ಕೋಸ್ಕರ ಪೇ ಮಾಡ್ತಾರೆ ಯಾರಾದರೂ ಅಷ್ಟೇ, ದುಡ್ಡೇನು ಸುರಿತಿಲ್ಲ. ನಾನು ಕಷ್ಟಪಡ್ತಿರೋವಂಥ ಹೀರೋಯಿನ್. ನಮ್ಮ ಇಂಡಸ್ಟ್ರಿಲಿ ಯಾರಿಗೆ ಎಷ್ಟು ಪೇಮೆಂಟ್ ಬರುತ್ತೆ ಅಂತ ಈ ಟ್ರಾನ್ಸ್ಪರೆಂಟಾಗಿ ಎಲ್ಲರಿಗೂ ಗೊತ್ತಾಗುತ್ತೆ. ನನ್ನ ಫ್ಯಾಮ್ಲಿ ಡಿಫೆನ್ಸ್ ಫ್ಯಾಮ್ಲಿ, ನಾವು ಒಂದು ಮಿಡಲ್ ಕ್ಲಾಸಿಂದ ಬರ್ತಿರೋದು, ಯಾವುದೂ ಕೂಡ ರಿಚ್ನೆಸ್ ಅಂತ ಇಲ್ಲ. ಇಲ್ಲಿ ಇದಕ್ಕೆ ಪೇ ಮಾಡಿ ಗೆಲ್ಲೋದ್ರಲ್ಲಿ ನನಗಂತೂ ಖಂಡಿತವಾಗ್ಲೂ ಯಾವ ರೆಸ್ಪೆಕ್ಟ್ ಇಲ್ಲ. ಪೇ ಮಾಡಿ ಗೆಲ್ಲೋದ್ರಲ್ಲಿ ಆಗಿರ್ಬೋದು, ಅಂದರೆ ಫ್ಯಾನ್ಸಿಗೆ ಪೇ ಮಾಡಿ ಅವ್ರು ನಮಗೆ ವೋಟ್ ಮಾಡೋದ್ರಲ್ಲಿ ನಾನು ಗೆದ್ದಿದ್ರು ಕೂಡ ನನಗೆ ನಿಜವಾಗ್ಲೂ ಸೆಲ್ಫ್ ರೆಸ್ಪೆಕ್ಟ್ ಹೊರಟೋಗ್ಬಿಡ್ತಿತ್ತು. ನನಗೆ ಅನಿಸ್ತಿರ್ಲಿಲ್ಲ ನಾನು ಗೆದ್ದೆ ಅಂತ, because ಒಳಗಿರ್ತಿತ್ತು ಒಂದು ಕಡೆ ಒಂದು ಕೊರತೆ, ನಾನು ಇದನ್ನ ಅರ್ನ್ ಮಾಡಿಲ್ಲ ಅಂತ ನಂಗಿರ್ತಿತ್ತು ಯಾವತ್ತೂ ಕೂಡ. So I am pretty happy ಅದಕ್ಕೆ, because ನನಗೆಲ್ಲೂ ₹1 ಪೇ ಮಾಡಬೇಕಾಗಿಲ್ಲ. ಎಷ್ಟು ಕೋಟಿ ವೋಟ್ಸ್ ಬಂದಿದೆಯೋ ಅದು ಪ್ರೀತಿಯಿಂದ ಬಂದಿದೆ. So what I paid is my love. I paid my love to my fans, and ಅದಕ್ಕಿಂತ ಹೆಚ್ಚಾಗಿ ಇನ್ನೇನೂ ಬೇಕಾಗಿಲ್ಲ. ಆ್ಯಂಡ್ ಪೇ ಮಾಡಿದವರಿಗೆ ಇವತ್ತಿಗೂ ಗೊತ್ತಿರುತ್ತೆ ಅವ್ರು ಏನೇನು ಮಾಡಿದ್ದಾರೆ, ಏನೇನು ಗಳಿಸಿದ್ದಾರೆ ಅಂತ. ಅದು ಶಾಶ್ವತವಾಗಿ ಉಳಿಯಲ್ಲ, ಒಂದು ಸ್ವಲ್ಪ ತಿಂಗಳ ತನಕ ಇರಬಹುದು. ನನ್ನ ಮೇಲೆ ಇರುವಂಥ ಪ್ರೀತಿ ನನಗೆ ಹೇಳಲೇಬೇಕಾಗಿಲ್ಲ, ಎಷ್ಟು ತನಕ ಇರುತ್ತೆ ಅಂತ ನೋಡಲಿ ಗೊತ್ತಾಗುತ್ತೆ. I have believe in that and that is enough for me. So ಇನ್ನು ನಾನು ಫ್ಯಾನ್ಸಿಗೆ ಹೇಳ್ಕೊಳ್ಳೋದು ಇಷ್ಟೇ, ಕೇಳ್ಕೊಳ್ಳೋದು ಇಷ್ಟೇ. ಸೆಲೆಬ್ರಿಟೀಸ್ ಇವಾಗ ಗೇಮಲ್ಲಿ ಏನೇನು ಮಾಡ್ತಾರೋ, it is a part of the strategy. ಅವ್ರು ಪೇ ಮಾಡಿ ಮಾಡಿದಾರೋ ಮಾಡಿಲ್ವೋ, ನಿಮಗೆ ಅವ್ರ ಮೇಲೆ ಪ್ರೀತಿ ಇದೆಯೋ ಪ್ರೀತಿ ಕೊಡಿ. ಬೇರೆಯವ್ರ ಬಗ್ಗೆ ಹೇಟ್ರೇಟ್ ಇದೆಯೋ ಅಲ್ಲೂ ಪ್ರೀತಿ ಕೊಡೋಕೆ ಟ್ರೈ ಮಾಡಿ. ಯಾಕೆ ಹೇಟ್ರೇಟು? ಗೇಮ್ ಇತ್ತು, ಗೇಮ್ ಮುಗೀತು, ಒಬ್ರ ಕೈಯಲ್ಲಿ ಒಂದು ಟ್ರೋಫಿ ಇದೆ. ಇನ್ನು ನೀವು ಏನೇ ವಾದ ಮಾಡಿದ್ರು ಕೂಡ ಆ ಟ್ರೋಫಿ ಒಬ್ರ ಕೈಯಿಂದ ಇನ್ನೊಂದ್ರ ಕೈಗೆ ಹೋಗಲ್ಲ. ಆಡಿರೋಂಥ ಗೇಮಿಗೆ ಅವ್ರಿಗೆ ರೆಸ್ಪೆಕ್ಟ್ ಕೊಡಿ and just let them live. ಆದರೆ ಅವರಿಗೆ ಸಪೋರ್ಟ್ ಕೊಟ್ಟು ಮೇಲೆತ್ತಿ. ಆದರೆ ನಮ್ಮ ಕನ್ನಡದವರು ಎಲ್ಲರೂ ಕೂಡ ಯಾರೂ ಕೂಡ ಕೆಳಗೆ ಎಳಿಬೇಡಿ, ಎಲ್ಲರೂ ಬೆಳೀಲಿ, ದೊಡ್ಡವರಾಗಲಿ ಎಲ್ಲರೂ ಕೂಡ. ಹಾಗೆ ನಮ್ಮ ಕನ್ನಡ ಇಂಡಸ್ಟ್ರಿ ಕೂಡ ದೊಡ್ಡದಾಗುತ್ತೆ, ದೊಡ್ಡ ಮಟ್ಟಕ್ಕೆ ಹೋಗ್ಬೋದು, ನಾವು ಒಳ್ಳೊಳ್ಳೆ ಹೆಸರು ಮಾಡ್ಬೋದು. ಕಲಾವಿದರಿಗೂ ಕೂಡ ಅವಕಾಶ ಕೊಡಿ ಅಂತ.
ನಾನು ಅವಾಗ ಇಂಟರ್ವ್ಯೂ ಮಾಡಿದಾಗಲೇ ಹೇಳಿದ್ರು, ಮದುವೆ ಅಂತೂ ಆಗಲ್ಲ, ನಾನು ಟ್ರಾವೆಲ್ ಎಲ್ಲ ಮಾಡ್ಕೊಂಡು ಇದ್ದು ಬಿಡ್ತೇನೆ ಅಂತ ಹೇಳಿದ್ರು. ಬಟ್ ಗುರುಜಿ ಬಂದು ಹೇಳ್ತಾರೆ, ನಿಮಗೆ ಮುಂದೆ ಮದುವೆ ನಂತರ ಒಳ್ಳೆ ಜೀವನ ಇದೆ, ತುಂಬ ಚೆನ್ನಾಗಿರ್ತೀರಾ ನೀವು ಅಂತ. ಆ್ಯಂಡ್ ಅವರು ಹೇಳ್ತಾರೆ, ನಿಮಗೆ ತುಂಬ ಕಷ್ಟ ನೋಡಿದೀಯಮ್ಮ ನೀನು ನಿಮ್ಮ ಜೀವನದಲ್ಲಿ ಅಂತ ಹೇಳಿ. ಅದು ಯಾವ ಥರದ ಕಷ್ಟ ಅಂತ ಹೇಳಬಹುದಾ ನೀವು ಅಂತ ಹೇಳಿ, ನಿಮ್ಮ ಅಭಿಮಾನಿಗಳಿಗೋಸ್ಕರ, ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೋಸ್ಕರ.
ಬಿಗ್ ಬಾಸಲ್ಲಿ ಹೇಗೆ ನನ್ನ ಜರ್ನಿ ನೋಡಿದಿರೋ, ಮೊದಲು ಕೆಳಗೆ ಮಲ್ಕೊಂಡು ಆಮೇಲೆ ಕೊನೆಯಲ್ಲಿ ಕ್ವೀನ್ ಬೆಡಲ್ಲಿ ಮಲ್ಕೊಂಡಿರುವಂಥ ಜರ್ನಿ, ಅದು ನಂಗೊಂದು ಪ್ರೊಟ್ಯಾಗನಿಸ್ಟ್, ಒಂದು ಹೀರೋ ಕತೆ ಥರನೇ ಕಾಣಿಸುತ್ತೆ ನಾನು ಹಿಂತಿರುಗಿ ನೋಡಿದಾಗ. ಆ ಸಗಣಿ ಹಾಕಿರುವಂಥ ಟಾಸ್ಕ್ ಆಗಿರ್ಬೋದು, ಕಣ್ಣಿಗೆ ಏಟಾಗಿರುವಂಥದ್ದಾಗಿರ್ಬೋದು, ಒಂದು ಹಗ್ಗ ಇಟ್ಕೊಂಡು ಎತ್ತಿರೋದಾಗ್ಬೋದು, ಅದನ್ನ ಇಟ್ಕೊಂಡು ಆ ರೆಕಾರ್ಡ್ ಬ್ರೇಕ್ ಮಾಡಿರೋದಾಗ್ಬೋದು, ಸುಮಾರಷ್ಟು ಲೈಕ್ ಸ್ಟ್ರಗಲ್ಸ್ ನನ್ನ ಲೈಫಲ್ಲಿ ಹೇಗಾಗಿದೆ ಈ ಮನೇಲಿ ಅದೇ ಥರ ನಾನು ಫೇಸ್ ಮಾಡಿದ್ದೀನಿ. ಫಿಸಿಕಲಿ ಆಗದೆ ಇರ್ಬೋದು, ಬಟ್ ಮೆಂಟಲಿ ಸಿಕ್ಕಾಪಟ್ಟೆ ಆಗಿದೆ. ನನ್ನ ಫ್ರೆಂಡ್ಸ್ ಅಂದರೆ ಸ್ಕೂಲಲ್ಲಿರೋದಾಗಿರ್ಬೋದು, ಇದೇ ಇನ್ಸಿಡೆಂಟ್ಸ್ ನಂಗೆ ಆಗಿದೆ, ಕಾಲೇಜಲ್ಲಾಗಿದೆ.
ಅದೇ ನೇರ ಮಾತೇ ಸಮಸ್ಯೆ ಅಂತ.
ನೇರ ಮಾತೆ ಸಮಸ್ಯೆ ಅಥವಾ ನನಗೆ ಈ ಶುಗರ್ ಕೋಟಿಂಗ್ ಮಾಡಿ ಮಾತಾಡೋಕ್ಕೆ ಬರಲ್ಲ, ಹೇಗಿದ್ದೀನೋ ಹಾಗೆ ತೋರಿಸ್ಕೊಳ್ತೀನಿ. ಈ ಪ್ರಪಂಚದಲ್ಲಿ ಇವಾಗ ನೀವು ಶುಗರ್ ಕೋಟಿಂಗ್ ಹಾಕಿ ಮಾತಾಡದೇ ಇದ್ದರೆ ಯಾರೂ ಇಷ್ಟ ಆಗಲ್ಲ.
ಹೌದು.
ಇದ್ದಕ್ಕಿದ್ದಂಗೆ ಹೇಳಿಬಿಟ್ರೆ ಅವ್ರಿಗೆ ತುಂಬ ಬೇಜಾರಾಗತ್ತೆ. ಸೊ ಮೋಸ್ಟ್ಲಿ ನಾವು ಯಾವಾಗ ಇಂಥವ್ರನ್ನ ಆಕ್ಸೆಪ್ಟ್ ಮಾಡೋಕ್ಕೆ ಶುರು ಮಾಡ್ತೀವ ಲೈಫಲ್ಲಿ, ನೀನು ಹಿಂಗೆ ಮಾಡಬಾರ್ದಿತ್ತು, ಚೆನ್ನಾಗಿ ನೀನು ಹಂಗೆ ಮಾಡ್ತಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದ ತಕ್ಷಣ ಯಾರಾದರೂ ಅದನ್ನ ಒಪ್ಕೊಳ್ತಾರಲ್ವಾ, you should understand they are actually honest with you ಅಂತ. ಅವ್ರು ಒಳ್ಳೆ ಫ್ರೆಂಡ್ಸ್ ಆಗಿ ಲೈಫ್ ಲಾಂಗ್ ಇಟ್ಕೊಬೋದು. ಬಟ್ ಈ ಶುಗರ್ ಕೋಟಿಂಗ್ ಮಾಡಿರೋಂಥ ಫ್ರೆಂಡ್ಸ್ನ ಇಟ್ಕೊಂಡ್ರೆ ಸ್ವಲ್ಪ ಶಾರ್ಟ್ ಟೈಮಿಗೆ ಇಟ್ಕೊಂಡು ಆಮೇಲೆ ಕಳ್ಕೊಂಬಿಡ್ತೀವಿ ಫ್ರೆಂಡ್ಶಿಪ್ನ ಅಂತ ಅನ್ಸುತ್ತೆ. ಸೊ ಇಂಥ ನೋವುಗಳು ನಂಗೆ ಸುಮಾರಷ್ಟು ಆಗಿದ್ವು ಆವಾಗಲೂ ಕೂಡ. ಸೊ ನನಗೆ ಅಂದರೆ ಅದಕ್ಕೆ ಅವ್ರು ಮೋಸ್ಟ್ಲಿ ಹೇಳಿರ್ಬೋದು ಅವ್ರಿಗೆ ಏನು ಕಾಣಿಸಿದೆಯೋ, because ನಾನು ಜಾಸ್ತಿ ಇಟ್ಕೊಳ್ಳೋಕೆ ಹೋಗಲ್ಲ. ಅವ್ರು ನೋಡಿದ್ದಾರೆ ಮೋಸ್ಟ್ಲಿ, ಅದು ಗೊತ್ತಿಲ್ಲ. ಬಟ್ ಮದುವೆ ವಿಷಯ ಬಂದಾಗ ಮುಂಚೆ ನಾನು ಹೇಳಿದೆ ನಾನು ಮದುವೆ ಆಗಲ್ಲ ಅಂತ ಇದ್ದೀನಿ ಅಂತ. ಬಟ್ ಟು ಬಿ ಆನೆಸ್ಟ್, ನಾನು ಹೇಳಿದೆ ಬಿಗ್ ಬಾಸಿಗೆ ಹೋಗಲ್ಲ, ಕೋಟಿ ಕೊಟ್ಟರು ಹೋಗಲ್ಲ ಅಂತ ಹೋಗಿದ್ದೀನಿ ನೋಡಿ.
ಹೌದು.
ಸೊ ನಾವು ಮನುಷ್ಯರು, ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಮ್ಮ ಥಿಂಕಿಂಗ್ ಚೇಂಜ್ ಆಗುತ್ತೆ.
ಹೌದು.
ನಾವು ಪ್ರತಿ ದಿವಸನೂ we are growing, ನಮ್ಮ ಥಿಂಕಿಂಗ್ ಚೇಂಜ್ ಆಗುತ್ತೆ, ವ್ಯಕ್ತಿತ್ವ ಚೇಂಜ್ ಆಗುತ್ತೆ, ಸುಮಾರೆಲ್ಲ ವಿಷಯಗಳು ಚೇಂಜ್ ಆಗ್ತಾ ಬರ್ತವೆ, ಕಲಿತಾ ಹೋಗ್ತೀವಿ. ಯಾರ ಜೊತೆ ಇರ್ತೀವೋ ಅಲ್ಲಿಂದ ನಾವು ಜಾಸ್ತಿ ಕಲಿತಾ ಹೋಗ್ತೀವಿ. ಇವತ್ತು ನಾನು ಆಗಲ್ಲ ಗೀಗಲ್ಲ ಅಂತ ನಾನು ಹೇಳಲ್ಲ, ನಾನು ಹೇಳ್ತೀನಿ ದಟ್ ನಂಗೆ ಸದ್ಯಕ್ಕೆ ಕರಿಯರ್ ಮೇಲೆ ಫೋಕಸ್ ಮಾಡಬೇಕಿದೆ, ನಂಗೆ ಸುಮಾರಷ್ಟು ಕನಸುಗಳಿದ್ದಾವೆ. ಇವಾಗಷ್ಟೇ ನನ್ನ ಡ್ರೀಮ್ ಫುಲ್ಫಿಲ್ ಆಗಿದೆ, ಇಂಥ ಫ್ಯಾನ್ಸ್ ನಂಗೆ ಪಡಿಬೇಕು ಅಂತ ಒಂದು ಡ್ರೀಮ್ಸ್ ಇತ್ತು, ಅದು ಸಿಕ್ಕಿದೆ ನನಗೆ. ಇನ್ನೂ ಅವ್ರಿಗೆ ಇವಾಗ ಅವ್ರು ನನಗೋಸ್ಕರ ಮಾಡಿದೆ, ನಾನು ಅವರಿಗೋಸ್ಕರ ಏನಾದರೂ ಒಳ್ಳೆ ಒಳ್ಳೆ ಮೂವೀಸ್ ಮಾಡಿ ಇನ್ನೂ ಸುಮಾರಷ್ಟು ಮಾಡಬೇಕಂತ ಇದೆ. ಆ ಡ್ರೀಮ್ಸ್ಗಳು ಫುಲ್ಫಿಲ್ ಆದಮೇಲೆ if I get time and I feel ನನಗೆ ಒಂದು ಕಂಪ್ಯಾನಿಯನ್ ಬೇಕು ನನ್ನ ಲೈಫಲ್ಲಿ ಅಂದರೆ ಖಂಡಿತವಾಗ್ಲೂ ಅದ್ರ ಕಡೆ ನಾನು ಯೋಚನೆ ಮಾಡ್ತೀನಿ. ಸದ್ಯಕ್ಕಂತೂ ಅದಿಲ್ಲ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.